ಕನಕಾವಲೋಕನ ಕನಕದಾಸರ ಜೀವನ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ ಯೂಟ್ಯೂಬ್ ಸರಣಿಯ ಎರಡನೆಯ ಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹದಿನೈದು ಹದಿನಾರನೆಯ ಶತಮಾನದಲ್ಲಿ ಬಾಳಿ ಬದುಕಿದ ಕನಕದಾಸರು ಹಲವಾರು ಹಾಡು, ಕತೆ, ಪುರಾಣ, ಕಥನಗೀತೆ ಹೀಗೆ ನಾನಾ ಸಂಕೇತಗಳ ಮೂಲಕ ಕವಿಯಾಗಿ, ಸಂತನಾಗಿ, ದಾರ್ಶನಿಕನಾಗಿ, ಚಾರಿತ್ರಿಕ ಪುರುಷನಾಗಿ, ಸಾಂಸ್ಕೃತಿಕ ನಾಯಕನಾಗಿ ಸಾರ್ವಜನಿಕ ಬದುಕಿನ ನೆನಪಿನಲ್ಲಿ ಈವರೆಗೂ ಜೀವಂತವಾಗಿ ಉಳಿದಿದ್ದಾರೆ. ಭಜನೆ, ಸಿನಿಮಾ, ಧ್ವನಿಸುರುಳಿಗಳಂತಹ ಆಧುನಿಕ ಕಾಲದ ಸಮೂಹ ಸಂವಹನದ ತಂತ್ರ ಮಾಧ್ಯಮಗಳಂತೂ ಕನಕದಾಸರನ್ನು ಇನ್ನಷ್ಟು ಜನಪ್ರಿಯಗೊಳಿಸಿವೆ. ಬಹುಶಃ ಕರ್ನಾಟಕದ ಸಾಂಸ್ಕೃತಿಕ ಚರಿತ್ರೆಯಲ್ಲಿ ಮಧ್ಯಕಾಲದ ಒಬ್ಬ ಸಂತಕವಿ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲೂ ಸಾರ್ವಜನಿಕ ಬದುಕಿನ ನಂಬಿಕೆಯ ಭಾಗವಾಗಿ ಮುಂದುವರೆದಿರುವ ಬೇರೊಬ್ಬ ದಾಸ ಸಾಹಿತ್ಯದ ಸಂತಕವಿ ಇಲ್ಲವೇನೋ ಎನಿಸಿಬಿಡುತ್ತದೆ. ಮಧ್ಯಕಾಲದ ಕನಕದಾಸ ನಮ್ಮ ಸಾಂಸ್ಕೃತಿಕ ಚರಿತ್ರೆಯ ಭಾಗವಾಗಿ, ಆಧುನಿಕ ಕಾಲದ ಸಾಂಸ್ಕೃತಿಕ ನಾಯಕನಾಗಿ ಸಾರ್ವಜನಿಕ ಬದುಕಿನ ನೆನಪಿನಲ್ಲಿ ಯಾಕೆ ಜೀವಂತವಾಗಿದ್ದಾರೆ? ಹತ್ತೊಂಬತ್ತನೇ ಶತಮಾನದ ಅನಂತರದ ನಮ್ಮ ನಾಡುನುಡಿಯ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಧಾರ್ಮಿಕ ಒತ್ತಡಗಳು ಮಧ್ಯಕಾಲದ ಕನಕದಾಸರ ಅರ್ಥ ನಿರೂಪಣೆಯನ್ನು ಹೇಗೆ ಮಾಡಿವೆ? ಈ ಬಗೆಯ ಅರ್ಥ ನಿರೂಪಣೆಗಳು ಕೇವಲ ಗತಕಥನಗಳೇ ಅಥವಾ ನಮ್ಮ ವರ್ತಮಾನದ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಸಂರಚನೆಯ ಪ್ರತಿನಿಧೀಕರಣವೇ? ಆಧುನಿಕ ಪೂರ್ವದ ಕನಕದಾಸರು ಆಧುನಿಕ ಕಾಲದಲ್ಲಿ ಯಾಕೆ ಮತ್ತು ಹೇಗೆ ಮತ್ತೆ ಮತ್ತೆ ನಿರೂಪಣೆಗೆ ಒಳಗಾಗುತ್ತಾರೆ ಎಂಬ ಕುತೂಹಲ ಎಲ್ಲರಿಗೂ ಇರುವುದು ವಿಶೇಷ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಕನಕದಾಸರ ಜೀವನ ಮತ್ತು ಸಾಹಿತ್ಯದ ಮೇಲೆ ಹೆಚ್ಚಿನ ಸಂಶೋಧನೆ ಮಾಡಿರುವ ಪ್ರೊಫೆಸರ್ ಸುಧಾಕರ್ ಅವರು ಕನಕದಾಸರ ಜೀವನವನ್ನು ಕುರಿತು ಹೇಳಿರುವ ಅಭಿಪ್ರಾಯಗಳನ್ನು ಇಲ್ಲಿ ಉದಾಹರಿಸಬಹುದು. ಕನಕದಾಸರ ಜೀವನಕ್ಕೆ ಸಂಬಂಧಿಸಿದಂತೆ ಹರಿದಾಸರ ಮನೆತನಗಳಲ್ಲಿ ಉಳಿಸಿಕೊಂಡು ಬಂದಿರುವ ದಾಖಲೆಗಳಂತೆ, ಜನಜೀವನದಲ್ಲಿ ಕರ್ಣ ಪರಂಪರೆಯಾಗಿ ಬಂದಿರುವ ಐತಿಹ್ಯದಂತೆ ಹಾಗೂ ಡೊಳ್ಳಿನ ಹಾಡಿನಲ್ಲಿ ಸಿಗುವ ಮಾಹಿತಿಯಂತೆ ಅವರ ತಂದೆ ತಾಯಿಗಳ ಹೆಸರು ಬೀರಪ್ಪ ಮತ್ತು ಬಚ್ಚಮ್ಮ. ಬೀರಪ್ಪ ಬಾಡ ಬಂಕಾಪುರದ ಸುತ್ತಲ ಪ್ರದೇಶಕ್ಕೆ ನಾಡಗೌಡ ಅಥವಾ ದಣ್ಣಾಯಕನಾದಂಥವನು. ಕನಕದಾಸರು ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಹುಟ್ಟಿದ್ದುದಕ್ಕೆ ತಿಮ್ಮಪ್ಪ ಎಂದು ಹೆಸರಿಟ್ಟವರು. ಸಿಕ್ಕಿದ ಕನಕ ನಿಧಿಯನ್ನು ಜನರಿಗೆ ಹಂಚಿದ್ದರಿಂದ ಕನಕಪ್ಪ ಆದ. ದಂಡನಾಯಕ ಪದವಿ ದೊರಕಿದ್ದರಿಂದ ಕನಕನಾಯಕನಾದ. ದಾಸ ದೀಕ್ಷೆ ತೆಗೆದುಕೊಂಡ ಮೇಲೆ ಕನಕದಾಸ ಆದ ಎಂಬ ಹೆಸರು ರೂಢಿಗೆ ಬಂದಿದ್ದನ್ನು ಅವರು ಹೀಗೆ ತಮ್ಮ ಕೃತಿಯಲ್ಲಿ ಪ್ರಸ್ತಾಪಿಸುತ್ತಾರೆ. ಆದರೆ ಅವರ ಹುಟ್ಟುಗುಣವೇ ಕನಕ ಎಂದಿರಬೇಕೆಂದು ಅವರು ಅವರ ಕೀರ್ತನೆಯಲ್ಲಿ ವ್ಯಕ್ತವಾಗಿರುವ ಅಂಶಗಳನ್ನು ಆಧಾರವಾಗಿ ಇಟ್ಟುಕೊಂಡು ಮತ್ತು ಅವರ ಬರೆದಂತಹ ಕೃತಿಗಳಲ್ಲಿ, ಅವರು ದಾಸರಾಗುವುದಕ್ಕಿಂತ ಮೊದಲೇ ಬರೆದಂಥ ಕೃತಿಗಳಲ್ಲಿರುವಂಥ ಕನಕ, ಕನಕಯ್ಯ, ಕನಕಪ್ಪ ಎಂಬ ಹೆಸರುಗಳನ್ನು ಆಧಾರವಾಗಿ ಇಟ್ಟುಕೊಂಡು ಕನಕ ಎಂಬುದು ಹುಟ್ಟಿದಾಗಿನ ಹೆಸರೇ ಆಗಿರಬೇಕು ಎಂದು ಎನಿಸುತ್ತದೆ ಎಂದು ಅಭಿಪ್ರಾಯಪಟ್ಟಿರುವರು. ಇಂತಹ ಕನಕದಾಸರ ಚರಿತ್ರೆಗೆ ಸಂಬಂಧಿಸಿದ ಮೌಖಿಕ ಮತ್ತು ಗ್ರಂಥಸ್ಥ ದಾಖಲೆಗಳ ವಿಚಾರವನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ನಮಸ್ಕಾರಗಳು.